ಈ ದಿನದ ದೇವರ ವಾಕ್ಯ ಜ್ಞಾನೋಕ್ತಿ ಎಂಟು ಇಪ್ಪತ್ತೊಂದನೇ ವಚನ. ನನ್ನನ್ನು ಪ್ರೀತಿಸುವವರಿಗೆ ಧನದ ಬಾಧ್ಯತೆಯನ್ನು ದೊರಕಿಸಿ ಅವರ ಬೊಕ್ಕಸಗಳನ್ನು ತುಂಬಿಸುವೆನು. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ದೇವರು ನಿಮ್ಮನ್ನು ನೋಡಿ ಹೀಗೆ ಹೇಳುತ್ತಿದ್ದಾರೆ, ಮಗಳೇ, ಮಗನೇ, ನೀನು ನನ್ನನ್ನು ಪ್ರೀತಿಸುವುದಾದರೆ ನಾನು ನಿನ್ನ ಆದಾಯವನ್ನು ಹೆಚ್ಚು ಮಾಡುವೆನು. ನಿನ್ನ ಬೊಕ್ಕಸಗಳಲ್ಲಿ ಯಾವಾಗಲೂ ಯಾವ ಕೊರತೆ ಇಲ್ಲದ ಹಾಗೆ ಅದನ್ನು ತುಂಬಿಸುವೆನು. ನಿನ್ನಲ್ಲಿ ಧನದ ಬಾಧ್ಯತೆಯನ್ನು ಉಂಟು ಮಾಡುವೆನು ಎಂಬುದಾಗಿ ದೇವರು ಹೇಳುತ್ತಿದ್ದಾರೆ. ನೀವು ಆರ್ಥಿಕವಾಗಿ ತುಂಬ ಕುಗ್ಗಿ ಹೋಗಿದ್ದೀರಾ? ಎಷ್ಟು ದುಡಿದರೂ ನಿಮ್ಮ ಆದಾಯವು ನಿಮಗೆ ಸಾಲುತ್ತಿಲ್ಲವೇ? ನಿಮ್ಮ ಕುಟುಂಬದಲ್ಲಿ ಯಾವಾಗಲೂ ಕೊರತೆಯು, ನಿನ್ನ ದವಸ ಧಾನ್ಯಗಳ ಡಬ್ಬಿಗಳು ಯಾವಾಗಲೂ ಖಾಲಿಯಾಗುತ್ತಾ ಇದೆಯಾ? ಚಿಂತಿಸಬೇಡ. ದೇವರನ್ನು ಪ್ರೀತಿಸು, ದೇವರನ್ನು ನೋಡು. ದೇವರನ್ನು ನೀನು ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸುವುದಾದರೆ ದೇವರು ನಿನ್ನನ್ನು ಆತನು ಎಷ್ಟು ಅಪಾರವಾಗಿ ತನ್ನ ಪ್ರಭಾವ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿನ್ನ ಪ್ರತಿಯೊಂದೊಂದು ಕೊರತೆಗಳನ್ನು ನೀಗಿಸುವ ಸರ್ವಶಕ್ತ ದೇವರು ನಿನ್ನಲ್ಲಿದ್ದಾರೆ. ದೇವರ ಶಕ್ತಿಯನ್ನು ನೀನು ನೋಡು. ದೇವರು ನಿನ್ನ ಜೀವಿತದಲ್ಲಿ ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡಲು ಆತನು ಬಯಸುತ್ತಿದ್ದಾನೆ. ಆದರೆ ನೀನು ನಿನ್ನ ಜೀವಿತವನ್ನು ದೇವರ ಕೈಗೆ ಸಮರ್ಪಿಸಿದ್ದೀಯಾ? ನಿನ್ನನ್ನೇ ನೀನು ಪರೀಕ್ಷೆ ಮಾಡಿಕೊ. ನೀನಾದರೂ ಲೋಕದ ಇಚ್ಛಾನುಸಾರವಾಗಿ ಜೀವಿಸಿ, ಅಯ್ಯೋ ನನಗೆ ಯಾಕೆ ಇಷ್ಟು ಕಷ್ಟಗಳು, ಅಯ್ಯೋ ನಾನು ಎಷ್ಟು ದುಡಿದರೂ ನನ್ನ ಸಂಬಳ ನನಗೆ ಸಾಲುತ್ತಿಲ್ಲ, ನನ್ನ ಕುಟುಂಬದಲ್ಲಿ ಕೊರತೆಗಳು, ನನ್ನ ಮಕ್ಕಳ ಅವಶ್ಯಕತೆಗಳನ್ನು ನಾನು ತೀರಿಸಲು ಆಗುತ್ತಿಲ್ಲ ಎಂಬುದಾಗಿ ನೀನು ಚಿಂತೆ ಮಾಡುತ್ತಿದ್ದೀಯಾ? ಹಾಗಿದ್ದರೆ ನಿನ್ನನ್ನೇ ನೀನು ಒಂದು ನಿಮಿಷ ಪರೀಕ್ಷಿಸಿಕೊ. ಯಾವ ವಿಷಯದಲ್ಲಿ ನೀನು ಬಿದ್ದು ಹೋಗಿದ್ದೀಯಾ? ದೇವರ ಆಜ್ಞೆಗಳನ್ನು ಕೈಕೊಂಡು ನಡೆಯುತ್ತಾ ಇದ್ದೀಯಾ ಎಂಬುದಾಗಿ ನಿನ್ನನ್ನು ನೀನು ಈ ಸಮಯದಲ್ಲಿ ಪರೀಕ್ಷೆ ಮಾಡಿಕೊ. ದೇವರು ನಿನ್ನನ್ನು ಬಹಳವಾಗಿ ಪ್ರೀತಿ ಮಾಡುತ್ತಾರೆ. ನೀನು ಕೊರತೆಯಲ್ಲಿರುವುದು ದೇವರಿಗೆ ಸ್ವಲ್ಪವೂ ಇಷ್ಟವಿಲ್ಲ. ಯಾವಾಗಲೂ ನೀನು ಆಶೀರ್ವಾದ ನಿಧಿಯಾಗಿರಬೇಕೆಂಬುದಾಗಿ ದೇವರು ಬಯಸುವ ಆತನಾಗಿದ್ದಾನೆ. ನಿನ್ನ ಪ್ರತಿಯೊಂದೊಂದು ಕೊರತೆಗಳನ್ನು ಆತನು ನೀಗಿಸಬೇಕೆಂದರೆ ನೀನು ಯಾವ ತಪ್ಪು ಮಾಡುತ್ತಾ ಇದ್ದೀಯೋ, ದೇವರಿಗೆ ವಿರೋಧವಾಗಿ ಯಾವ ಕಾರ್ಯವನ್ನು ಮಾಡುತ್ತಾ ಇದ್ದೀಯೋ ಅದನ್ನು ಈ ಸಮಯದಲ್ಲಿ ಜ್ಞಾಪಕ ಮಾಡಿಕೊ. ಅದನ್ನು ನೀನು ಹೃದಯಪೂರ್ವಕವಾಗಿ ಒಪ್ಪಿಕೊಳ್ಳುವುದಾದರೆ ದೇವರು ನಿನ್ನನ್ನು ಕ್ಷಮಿಸಿ, ನಿನ್ನನ್ನು ಶುದ್ಧಿಗೊಳಿಸಿ ಆತನು ನಿನ್ನನ್ನು ಆಶೀರ್ವದಿಸುತ್ತಾನೆ. ಹಾಗಾದರೆ ಈ ಸಮಯದಲ್ಲಿ ನೀವು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಿ. ನೀವು ಮಾಡುತ್ತಿರುವ ತಪ್ಪು ಪಾಪಗಳನ್ನು ದೇವರ ಸನ್ನಿಧಾನದಲ್ಲಿ ಒಪ್ಪಿಕೊಂಡು ಅವುಗಳನ್ನು ಬಿಟ್ಟು ಬಿಟ್ಟು ಆತನಲ್ಲಿ ನೀವು ಪ್ರಾರ್ಥಿಸುವುದಾದರೆ ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾನೆ. ಈ ವಾಕ್ಯವನ್ನು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥನೆ ಮಾಡಿರಿ.
ಮನಮರುಗುವ ದೇವರೇ, ಅಪ್ಪ, ಈ ಸಮಯದಲ್ಲಿ ಪಶ್ಚಾತ್ತಾಪ ಹೃದಯದಿಂದ ಯಾರ್ಯಾರು ನಿನ್ನ ಸನ್ನಿಧಾನದಲ್ಲಿ ಪ್ರಾರ್ಥಿಸುತ್ತಾ ಇದ್ದಾರೋ ದೇವ, ನಿನ್ನ ಮಕ್ಕಳನ್ನು ಸ್ವಾಮಿ ನೀವು ಮನ್ನಿಸ್ರಿ, ಅವರ ಪಾಪಗಳನ್ನು ಕ್ಷಮಿಸ್ರಿ ಕರ್ತರೆ. ಅಯ್ಯ, ಅವರ ಪಾಪದ ನಿಮಿತ್ತವಾಗಿ ನಿನ್ನಿಂದ ಬರತಕ್ಕ ಆಶೀರ್ವಾದವನ್ನು ಹೊಂದದೆ ಹೋಗಿದ್ದಾರೋ ಅಂಥ ಮಕ್ಕಳಿಗೆ ಸ್ವಾಮಿ ಕರ್ತನೆ ಪಾಪವನ್ನು ಮನ್ನಿಸಿ ಅವರನ್ನು ಶುದ್ಧಿಗೊಳಿಸಿ ನೀನಪ್ಪ ಕರ್ತನೆ ನಿನ್ನ ಪ್ರಭಾವ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿನ್ನ ಮಕ್ಕಳ ಪ್ರತಿಯೊಂದೊಂದು ಕೊರತೆಗಳನ್ನು ನೀಗಿಸು ಕರ್ತರೆ. ಅವರ ಬೊಕ್ಕಸಗಳನ್ನು ನೀವು ತುಂಬಿಸ್ರಿ ಕರ್ತನೆ. ಅಪ್ಪ, ಅವರಿಗೆ ಕರ್ತನೆ ನಿಮ್ಮ ಧನದ ಭಾಗ್ಯತೆಯನ್ನು ದೊರಕಿಸಿಕೊಡಪ್ಪ. ಇನ್ನು ಮುಂದೆ ಅಪ್ಪ ಲೋಕವನ್ನು ಪ್ರೀತಿಸದೆ ನಿನ್ನನ್ನೇ ಪ್ರೀತಿಸೋ ಹಾಗೆ ಅಪ್ಪ ಕರ್ತನೆ ನಿನ್ನ ಮಕ್ಕಳು ರಾಜ ನಿನ್ನಲ್ಲಿ ಅಪ್ಪ ಕರ್ತನೆ ದೃಢ ಚಿತ್ತದಿಂದ ಪ್ರಾರ್ಥಿಸುತ್ತಾ ಇದ್ದಾರಪ್ಪ. ಅಪ್ಪ, ಅವರ ಮೊರೆಯನ್ನು ನೀವು ಲಾಲಿಸ್ರಿ ಕರ್ತರೆ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.